ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ಹಾಗೂ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ನಡೆಸಿದ ಹತ್ಯಾಕಾಂಡ ಖಂಡಿಸಿ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುಸ್ಲಿಂ ಸಮುದಾಯದ ಒಕ್ಕೂಟದಿಂದ ಸೋಮವಾರ ನಡೆದ ಪ್ರತಿಭಟನಾ ರ್ಯಾಲಿಯಲ್ಲಿ ಅಪಾರ ಸಂಖ್ಯೆಯ ಜನ ಪಾಲ್ಗೊಂಡಿದ್ದರು. ರ್ಯಾಲಿಯಲ್ಲಿ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ರು. ತ್ರಿವರ್ಣ ಧ್ವಜ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ, ಅಶೋಕ ಚಕ್ರ ಇರುವ ನೀಲಿ ಧ್ವಜ ಹಾಗೂ ಭಿತ್ತಿ ಪತ್ರಗಳನ್ನು ಹಿಡಿದುಕೊಂಡು ಜಯಘೋಷ ಕೂಗಿದ್ರು. ಕೆಲವರು ಕೈಗೆ ಕಪ್ಪು ಪಟ್ಟಿ ಧರಿಸಿದ್ರೆ ಮತ್ತೆ ಕೆಲವರು ಕಪ್ಪು ಬಣ್ಣದ ಶರ್ಟ್ಗಳನ್ನು ಧರಿಸಿ ಭಾಗವಹಿಸಿದ್ರು. ನಗರದ ರಂಗಂಪೇಟೆ ಜಾಮಿಯಾ ಮಸೀದ್ನಿಂದ ಸುರಪುರ ಟಿಪ್ಪು ಸುಲ್ತಾನ್ ಚೌಕ ನಿಯರ್ ಪೊಲೀಸ್ ಸ್ಟೇಷನ್ ಹತ್ತಿರ ಸೇರಿ ಪ್ರತಿಭಟನಾ ರ್ಯಾಲಿ ನಗರಸಭೆ ಮಾರ್ಗವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಬಸ್ ನಿಲ್ದಾಣ ಮಾರ್ಗವಾಗಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಸಮಾವೇಶಗೊಂಡರು. ವಕ್ಫ್ ವಿರುದ್ಧದ ಪ್ರತಿಭಟನಾ ರ್ಯಾಲಿ ಮುಗಿದ ನಂತರ ನಗರದ ಗಾಂಧಿ ವೃತ್ತದಲ್ಲಿ ಏರ್ಪಡಿಸಿದ್ದ ಸಾರ್ವಜನಿಕ ಸಭೆಗೂ ಮುನ್ನ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಅಮಾಯಕ ಪ್ರವಾಸಿಗರನ್ನ ಗುಂಡಿನ ದಾಳಿ ನಡೆಸಿ ಹತ್ಯೆ ಮಾಡಿರುವುದನ್ನು ತೀವ್ರವಾಗಿ ಖಂಡಿಸಿ, ಘಟನೆಯಲ್ಲಿ ಸಾವನ್ನಪ್ಪಿದವರ ಆತ್ಮಕ್ಕೆ ಭಗವಂತ ಶಾಂತಿ ನೀಡಬೇಕೆಂದು ಎರಡು ನಿಮಿಷ ಮೌನ ಆಚರಿಸಿ ಮೃತರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ ಬಳಿಕ ಮುಸ್ಲಿಂ ಧರ್ಮದ ಗುರುಗಳು ಹಾಗೂ ಮುಸ್ಲಿಂ ಸಮಾಜದ ಗಣ್ಯರು ಸಾರ್ವಜನಿಕ ಸಭೆ ಉದ್ದೇಶಿಸಿ ಮಾತನಾಡಿ, ವಕ್ಫ್ ತಿದ್ದುಪಡಿ ಕಾಯ್ದೆ ಒಂದು ಸಮುದಾಯದ ವಿರುದ್ಧವಾಗಿದೆ. ಇದು ಕಾನೂನು ಬಾಹಿರ. ಇದನ್ನ ಹಿಂಪಡೆಯುವವರೆಗೆ ಹೋರಾಟ ನಿಲ್ಲುವುದಿಲ್ಲ. ನಮ್ಮ ಹೋರಾಟವಿರುವುದು ಕೇಂದ್ರ ಸರ್ಕಾರದ ವಿರುದ್ಧ. ನಮ್ಮ ಹೋರಾಟ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಹೊರತು ಅನ್ಯ ಧರ್ಮೀಯರ ವಿರುದ್ಧವಲ್ಲ ಎಂದು ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಅಬ್ದುಲ್ ಗಫೂರ್ ನಗನೂರಿ ಸುರಪುರ, ಜನಾಬ್ ನಜರ್ ಅಹ್ಮದ್ ಬಾಬಾ ಖಾನ್ ಕಲ್ಬುರ್ಗಿ, ಜನಾಬ್ ಹಫೀಜ್ ಶರೀಫ್ ಕಲ್ಬುರ್ಗಿ, ಜನಾಬ್ ಗುಲಾಬ್ ರಬ್ಬಾನಿ ತಿಮಾಪುರ, ಜನಾಬ್ ಅಬ್ದುಲ್ ಅಲೀಂ ಗೋಗಿ, ಸೈಯದ್ ಮಜರ್ ಹುಸೇನ್ ನ್ಯಾಯವಾದಿಗಳು ಕಲ್ಬುರ್ಗಿ, ಸಿರಾಜುದ್ದೀನ್ ಅಹ್ಮದ್ ಪಠಾಣ್, ಮುಫ್ತಿ ಶೇಖ್ ಇಕ್ಬಾಲ್ ವಂಟಿ, ರಿಯಾಜ್ ಉಲ್ ರೆಹಮಾನ್ ಅನ್ಸಾರಿ, ಸೈಯದ್ ಅಹ್ಮದ್ ಪಾಷಾ ಖಾದ್ರಿ, ಲಿಯಾಕತ್ ಹುಸೇನ್ ಉಸ್ತಾದ್, ಖಾಜಾ ಖಲೀಲ್ ಅಹ್ಮದ್ ಅರ್ಕೇರಾ, ಖಾಲಿದ್ ಅಹ್ಮದ್ ತಾಳಿಕೋಟೆ, ನಾಸಿರ್ ಅಹ್ಮದ್ ಕುಂಡಾಲೆ, ಅಬ್ದುಲ್ ಮಜೀದ್ ಖುರೇಶಿ, ಅಹ್ಮದ್ ಶರೀಫ್ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.
शुक्रिया। तो डिप्टी कमिश्नर कैसा हमारा फैसला करेंगे, अदालत फैसला करेगी। काम करेगा तो जेलों को भरने के लिए भी तैयार हो जाएगा। तो जब जब जो आवाज आएगी, उसके लिए लब्बैक कहकर आगे बढ़ेंगे। जेल भरो तहरीक चलेगी तो जेल भरेंगे। जो आंदोलन करने को कहा जाएगा, वो आंदोलन के लिए तैयार रहोगे? आइए।
ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳು ಭಾರತ ಸರ್ವೋಚ್ಚ ಸಭೆಯಲ್ಲಿ ಅಂಗೀಕರಿಸಿದ ಅಸಂವಿಧಾನಿಕವಾದ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ರದ್ದುಪಡಿಸುವಂತೆ ಕೋರಿ ಮನವಿ ಪತ್ರ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಕ್ಫ್ ಅನ್ನುವುದು ಮುಸ್ಲಿಂ ಸಮುದಾಯದ ಧಾರ್ಮಿಕ ಮತ್ತು ಸಾಮಾಜಿಕ, ಸಾಂಸ್ಕೃತಿಕ ಅಭಿವೃದ್ಧಿಗಾಗಿ ಅಲ್ಲಾಹನು ಅಲ್ಲಾಹನ ಹೆಸರಿನಲ್ಲಿ ಲೀನವಾಗಲು, ಬಡವ ಶ್ರೀಮಂತ ಅನ್ನದಂತೆ ಅಲ್ಲಾಹನ ದಾರಿಯಲ್ಲಿ ನಡೆಯಲು ತನ್ನ ಸರ್ವ ಸರ್ವವನ್ನು ವಕ್ಫ್ ಮಾಡುತ್ತಾನೆ. ಮುಸ್ಲಿಂ ಸಮುದಾಯದವರು ತಮ್ಮ ಸ್ಥಿರ ಚರ ಆಸ್ತಿಗಳನ್ನು ದಾನ ಮಾಡಿರುವ ಆಸ್ತಿಯಾಗಿದೆ. ಈ ಆಸ್ತಿಯನ್ನು ಮತ್ತೆ ವಾಪಸ್ ಪಡೆಯಲು ಅಥವಾ ಮಾರಾಟ ಮಾಡಲು ಸಾಧ್ಯವಿರುವುದಿಲ್ಲ. ಹಾಗೂ ಈ ವಿಷಯ ಕುರಿತು ಸುಪ್ರೀಂ ಕೋರ್ಟ್ ಹಲವು ತೀರ್ಪುಗಳಲ್ಲಿ ಅಭಿಪ್ರಾಯ ಅಭಿಪ್ರಾಯಪಟ್ಟಿದೆ. ಒಮ್ಮೆ ವಕ್ಫ್ ಅಂತ ಘೋಷಿಸಿದ ಆಸ್ತಿಯು ವಕ್ಫಾಗಿಯೇ ಉಳಿಯುತ್ತದೆ. ವಕ್ಫ್ ಭಾರತೀಯ ಮುಸ್ಲಿಂ ನಾಗರಿಕ ಆಸ್ತಿ. ಇದು ಎಲ್ಲ ಧರ್ಮದಲ್ಲಿರುವಂತೆ ದಾನ ಪುಣ್ಯ ಕೆಲಸವೆಂದು.